ರಾಯರೆಡ್ಡಿ ಏನು ಹೇಳಿದ್ದಾರೆ ಎಲ್ಲ ನೀವು ಮಾಧ್ಯಮದಲ್ಲಿ ಅದನ್ನು ಹೇಳಕ್ ಹೋಗಬೇಡಿ. ಆಯ್ತು, ಪ್ರಪಂಚದಲ್ಲಿ ಯಾವ ದೇಶದಲ್ಲಿ ಕರಪ್ಷನ್ ಇಲ್ಲ ರೀ. ಒಂದು ದೇಶದಲ್ಲಿ ಜಾಸ್ತಿ ಇರ್ಬೋದು, ಒಂದು ದೇಶದಲ್ಲಿ ಕಡಿಮೆ ಇರ್ಬೋದು. ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಕರಪ್ಷನ್ಗೆ ನಾವು ಬಹಳ ಹೆಚ್ಚು ಅದನ್ನು ತಡಿಲಿಕ್ಕೆ ಕ್ರಮ ತೆಗೆದುಕೊಂಡಿದ್ದೇವೆ. ಆದರೆ ರಾಯರೆಡ್ಡಿ ಅವರು ಹೇಳೋದು ಭ್ರಷ್ಟಾಚಾರ ಎಲ್ಲ ಕಡೆ ಇದೆ ಅಂತ ಹೇಳ್ತಾರೆ. ಆದರೆ ಭ್ರಷ್ಟಾಚಾರ ಎಲ್ಲ ಕಡೆ ಇದೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಒಪ್ತಾರೆ. ಹಿಂಗೆ ನೋಡಪ್ಪ, ಮತ್ತೆ ಏನಂದರೆ ನಮ್ಮಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರಕ್ಕೆ ಹೆಚ್ಚು ಕಡಿವಾಣ ಹಾಕಿದ್ದೇವೆ ಅಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದಂಥ ಮಾತು.
ಗುತ್ತಿಗೆದಾರರು ಮತ್ತೆ ಆರೋಪ ಮಾಡಿದಾರಲ್ಲ ಸರ್, ಕಮಿಷನ್ ಜಾಸ್ತಿ ಇದೆ, ಜಾರಕಿಹೊಳಿ ಮತ್ತು ಬೋಸರಾಜು ಫ್ಯಾಮಿಲಿ ಅವರ ಕೈವಾಡ ಇದೆ, ಇನ್ಕ್ಲೂಡಿಂಗ್ ಹಸ್ತಕ್ಷೇಪ.
ಗುತ್ತಿಗೆದಾರರು ನೋಡಿ ನೋಡಿ ಹೇಳ್ತೀನಿ, ಅಲ್ಲಿ ಏನಾಗಿದೆ, ಪೇಮೆಂಟು ಬಿಲ್ಸ್ಗಳು ಮಾಡ್ತಕ್ಕಂಥದ್ರಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಲೋಪಗಳು ಅದೇ ಆಗ್ತವೆ. ಅಂಥ ಸಂದರ್ಭದಲ್ಲಿ ಯಾರಿಗಾದ್ರು payment L O C release ಮಾಡುವಂಥ ಕಾಲದಲ್ಲಿ ಅವನ ಒಂದು ಅನಾನುಕೂಲಗಳು ಏನಿರ್ತವೆ ಅದನ್ನು ಗಣನೆಯಲ್ಲಿ ಇಟ್ಕೊಂಡು ಅಲ್ಲಿ ಇಲ್ಲಿ ಇರಬಹುದು. ಆದರೆ ಅದಕ್ಕೋಸ್ಕರ ದುಡ್ಡು ತಗೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ಅವೆಲ್ಲ ಸುಳ್ಳು.
ಸಿ I D ಅವ್ರು ಕರೀತಾ ಇದ್ರು, ನೀವೇನು ಹೋಗ್ತಾ ಇಲ್ಲ ಅಂತ ಹೇಳ್ತೀರಾ ಹಾಂ ಸರ್, ಸರ್ ಯಾವ
ಏನು ನನಗೆ ಅದೇನು ಆ ಥರ ಏನಿಲ್ವಲ್ಲ, ನನಗೇನು ಭಯನ ಹೋಗೋದಕ್ಕೆ? ಹಾಂ, ಹೋಗ್ತೀನಿ, ಹೇಳ್ತೀನಿ,
ಯಾವಾಗ ಹೋಗ್ತೀರಾ ಸರ್ ಅಂತ? ಹಾಗೆ ಸದ್ಯದಲ್ಲಿ ಹೋಗ್ತೀರಾ ಹೇಗೆ ಸರ್?
ಸದ್ಯದಲ್ಲೇ ಹೋಗ್ತೀನಿ.
ಇವತ್ತು ಜಾತಿ ಜನಗಣತಿ ಸಂಬಂಧಪಟ್ಟಂತೆ ಏನು
ಜಾತಿ ಜನಗಣತಿದು ಇವತ್ತು ಮಂಡನೆ ಆಗಿದೆ ಸಚಿವ ಸಂಪುಟದಲ್ಲಿ. ಅದ್ರ ಬಗ್ಗೆ ವಿಸ್ತೃತವಾದಂಥ ಚರ್ಚೆ ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ಇದೊಂದೇ ವಿಷಯದ ಬಗ್ಗೆ ಚರ್ಚೆಗೆ ತೆಗೆದುಕೊಂಡು ಆ ದಿವಸ ಆಗು ಹೋಗುಗಳನ್ನ ನೋಡ್ಬೇಕಲ್ಲ.
ಹದಿನೇಳನೇ ತಾರೀಕು.
ಸುಮ್ಮ ಸುಮ್ಮನೆ ಏನು ಹೇಳೋಕ್ಕಾಗೋದಿಲ್ಲ. ಯಾರೇನೇ ಮಾತಾಡಿದ್ರು ಕೂಡ ಅವೆಲ್ಲನೂ ಕೂಡ ಊಹಾಪೋಹದ ಮಾತು. ಈಗ ವರದಿ ಬಂದಿದೆ, ಅದರ ವಿವರಗಳು ಕೂಡ ಎಲ್ರಿಗೂ ದೊರಕುತ್ತೆ. ಆ ವಿವರದ ಆಧಾರದ ಮೇಲೆ ಯಾವುದು ಸರಿ ಇದೆ, ಯಾವುದು ಸರಿ ಇಲ್ಲ, ಯಾವ ಜನರಿಗೆ ಅನುಕೂಲ, ಯಾವ ಜನರಿಗೆ ಅನಾನುಕೂಲ ಆಗ್ತವೆ, ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೇನೆ ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ವಿಶೇಷವಾದಂಥ ಸಚಿವ ಸಂಪುಟ ಸಭೆಯನ್ನು ಇದೊಂದೇ ವಿಷಯದ ಬಗ್ಗೆ ಕರೆಯಲಾಗಿದೆ.
ಈಗ ಪಬ್ಲಿಕ್ ಡೊಮೈನ್ಗೆ ವರದಿ ಬಿಡ್ತೀರಾ ಸರ್? ವರದಿ ಬಿಡ್ತೀರಾ?
ಹೌದೌದು ಹೌದು, ಇವತ್ತಿಂದ ಪಬ್ಲಿಕ್ ಡೊಮೈನಿಗೆ ಬದಲಾಗೋದು. ಈಗ ಪ್ರೆಸ್ ಕಾನ್ಫರೆನ್ಸಲ್ಲಿ ಅದ್ರ ಬಗ್ಗೆ ವಿವರಗಳನ್ನು ಕೊಡ್ತಾರೆ.
ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು ಶಾಸಕರ ವಿರೋಧ ಇದೆ,
ಯಾವ ಶಾಸಕರು ಇಲ್ಲ, ಯಾವುದೂ ಇಲ್ಲ. ವಿರೋಧ ಏನ್ ಏನಿದೆ? ವಿರೋಧ ಮಾಡುವಂಥ ಅಂಶ ಏನಿದೆ?
ಅವರ ಸಮುದಾಯದ ಜನಸಂಖ್ಯೆ ಕಡಿಮೆ ಇದೆ ಅಂತ.
ಇಂಥ ಅಂಶ ಇದೆ, ಅದೆಲ್ಲ ಗೊತ್ತಾಗದೆ ಯಾವಾಗ್ರಿ? ಈ ಮುಂದಕ್ಕಲ್ವೇನ್ರಿ? ಇಲ್ಲಿನವರೆಗೂ ಕೂಡ ಆ ರೀತಿಯ ಮಾಹಿತಿ ಯಾರು ಕೊಟ್ಟವ್ರು ಅವ್ರಿಗೆ, ಯಾರಿಗೆ ಜಾಸ್ತಿ ಆಗಿದೆ, ಯಾರು ಕಡಿಮೆ ಆಗಿದೆ ಅಂತೇಳಿ ಈಗ ಅದೆಲ್ಲ ವಿವರಗಳನ್ನು ಈಗ ಕೊಡ್ತಾರೆ.
ಹೈ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದೀರಾ ಸರ್?
ಯಾರು ನಾನಾ ಏನು ದೂರು ಕೊಡಬೇಕಿದೆ?
ಹನಿ ಈಗ
ಹೈಕಮಾಂಡ್ಗೆ ಏನೆಲ್ಲ ಹೇಳಿದೀವಿ, ಏನೆಲ್ಲ ಮಾಡಿದೀವಿ ಎಲ್ಲ ಹೇಳೋಕ್ಕಾಗ್ತದಾ? ಹಾಂ ಹಾಂ, thank you.
ಹಾಂ ಸರ್, thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.